ನಾಮಧಾರಿ ಸಮಾಜದ ಅಧ್ಯಕ್ಷರಾದ ಶ್ರೀ ಅರುಣ್ ನಾಯ್ಕರು ವೇದಿಕೆಗೆ ಬರಬೇಕು. ಹಾಗೆ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷರಾದ ಶಂಕರ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕು. ಅದೇ ರೀತಿ ರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ನ ಸಂಚಾಲಕರಾದ ರಾಮನಾಥ್ ಬಳಗಾರ್ ಅವರು ವೇದಿಕೆಗೆ ಬರಬೇಕು. ನಾಮಧಾರಿ ಸಮಾಜದ ನಿಕಟಪೂರ್ವ ಅಧ್ಯಕ್ಷರು ಶ್ರೀ ಕೃಷ್ಣ ನಾಯ್ಕ್ ವೇದಿಕೆಗೆ ಬರಬೇಕು. ಹರ್ ಘರ್ ಭಗವಾ ಸಮಿತಿಯ ಅಧ್ಯಕ್ಷರಾದ ಮೋಹನ್ ಸಿರಾಲಿಕರ್ ವೇದಿಕೆಗೆ ಬಂದಿದ್ದಾರೆ. ಡಿಸೆಂಬರ್ ಇಪ್ಪತ್ತಾರರಂದು ಕೆಲವು ಪ್ರಮುಖರು ಸೇರಿ ಒಂದು ಯೋಜನೆಯನ್ನ ಮಾಡ್ತಾರೆ. ಇದೇ ದಂಡಿನ ದುರ್ಗಾ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆಗುವಂತ ಸಂದರ್ಭದಲ್ಲಿ ಭಟ್ಕಳ ಅಂದ್ರೆ ಒಂಥರ ವಿಶೇಷ. ಯಾಕೆಂದ್ರೆ ಎಲ್ಲಿಯವರು ಮೊನ್ನೆ ನಾವು ಧ್ವಜಕ್ಕೆ ಆರ್ಡರ್ ಹಾಕುವಂತ ಸಂದರ್ಭದಲ್ಲಿ ಭಟ್ಕಳದವರು ನಮಗೆ ಪ್ರೇರಣೆ, ನಾನು ಏನು ರೇಟ್ ಇದೆ ಆ ರೇಟಿಗೆ ಕಳಿಸ್ತೇನೆ ಅಂತ ಆರ್ ಎಸ್ ಎಸ್ ಪ್ರಮುಖರು ಹೇಳ್ತಾರೆ. ಭಟ್ಕಳ ಅಂದ್ರೆ ಆ ರೀತಿಯಲ್ಲಿ ಜನ ನೋಡ್ತಾರೆ, ಇಲ್ಲಿಯ ಸಂಘಟನೆ ವಿಚಾರ ಇರ್ಬೋದು. ಹಾಗಾಗಿ ಏನು ಈಗ ಸಂಭ್ರಮಾಚರಣೆ ಮಾಡುವಂಗಿಲ್ಲ, ಮನೆ ಮನೆಯಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ದೇವಸ್ಥಾನದಲ್ಲಿ ದೀಪೋತ್ಸವ ಇರ್ಬೋದು, ಭಜನೆ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಮಾತ್ರ ಸಂಘ ಒಂದು ಅವಕಾಶವನ್ನು ಕೊಟ್ಟಿದೆ. ಅಂತ ಸಂದರ್ಭದಲ್ಲಿ ಮನೆ ಹರ್ ಘರ್ ಭಗವಾನ್ ಅಂತ ಒಂದು ಒಂದು ಸಮಿತಿಯನ್ನ ಮಾಡಬೇಕು, ಆ ಸಮಿತಿ ಮಾಡಬೇಕು ಅನ್ನೋಂಥ ಒಂದು ತೀರ್ಮಾನ ಮಾಡಿ ಜ ಡಿಸೆಂಬರ್ ಇಪ್ಪತ್ತಾರಕ್ಕೆ ಒಂದು ಸಭೆಯನ್ನ ಕರಿತೇವೆ. ಆ ಸಭೆಗೆ ತುಂಬಾ ಹೊಸ ಮುಖಗಳು, ಯುವಕರ ದಂಡೆ ಬರ್ತದೆ. ಫಸ್ಟ್ ಮೀಟಿಂಗ್ ದಿವಸನೇ ತುಂಬಾ ಸಂಖ್ಯೆ ಇರ್ತದೆ. ಎಲ್ಲರೂ ಒಂದು ತೀರ್ಮಾನ ಮಾಡ್ತೇವೆ, ಆ ಒಂದು ಸಮಿತಿ ಮಾಡುವ, ಸಮಿತಿ ಮಾಡಿ ಆ ಸಮಿತಿ ಮುಖಾಂತರ ಹೋಗುವ ಅಂತ ಹೇಳುವಂತ ಒಂದು ಅಭಿಪ್ರಾಯ ಅಲ್ಲಿಂದ ಬರ್ತದೆ. ಅವಾಗ ಒಂದು ಸಮಿತಿಯನ್ನ ಮಾಡ್ತೇವೆ. ಇಪ್ಪತ್ಮೂರು ಜನ ಸಮಿತಿಯಲ್ಲಿ ಇರ್ತಾರೆ. ಹಾಗೆ ಆ ಚಾಲನೆ ಕೊಟ್ಟು ಮುಂದೆ ಎರಡೇ ದಿನದಲ್ಲಿ ಮತ್ತೊಂದು ಸಭೆಯನ್ನ ಕರೀತೇವೆ. ವಿಶೇಷ ಅಂದ್ರೆ ಆ ಸಭೆಗೆ ಹಾಡೋಳ್ಳಿಯಿಂದ ಕೂಡ ಯುವಕರು ಬರ್ತಾರೆ. ಸಾಧಾರಣ ತಾಲೂಕಿನ ಎಲ್ಲ ಭಾಗದಿಂದಲೂ ಯುವಕರು ಬರ್ತಾರೆ. ಎಲ್ಲರೂ ಹೇಳ್ತಾರೆ ಪ್ರತಿ ಮನೆಯಲ್ಲೂ ಭಗವದ್ಧ್ವಜ ಹಾರಬೇಕು. ಆ ದಿನ ಏನು ಆ ಸಂಭ್ರಮಾಚರಣೆ, ನಾವೇನು ನಮ್ಮ ಜೀವಿತಾವಧಿಯಲ್ಲಿ ಇಂಥ ಒಂದು ಕಾರ್ಯವನ್ನು ನೋಡ್ತಾ ಇದ್ದೇವೆ. ಈ ಮಂಗಳಕರ ದಿನ ಭಟ್ಕಳದಲ್ಲಿ ಪ್ರತಿ ಮನೆಯಲ್ಲೂ ಭಗವದ್ಧ್ವಜ ಹಾರಿಸುವಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸಕ್ರಿಯವಾಗಿ ದುಡಿಯುವ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿನ ನಾವು ಕೆಲವು ಪ್ರಮುಖ ದಾನಿಗಳ ಹತ್ರ ನಾವು ಅವರನ್ನು ಸಂಪರ್ಕ ಮಾಡಿದವಾಗ ತುಂಬಾ ಒಳ್ಳೆಯ ವಿಚಾರ, ಈ ಕೆಲಸವನ್ನು ಮಾಡಿ ಅಂತ ಹೇಳಿ ತುಂಬಾ ಜನ ದಾನಿಗಳು ಏನು ಧ್ವಜದ ರೂಪದಲ್ಲೇ ಅವ್ರ ಹತ್ರ ಹಣವನ್ನ ತೆಗೆದುಕೊಂಡು ಏನು ಒಬ್ರು ನೂರು ಧ್ವಜ, ಇನ್ನೂರು ಧ್ವಜ, ಐದ್ನೂರು ಧ್ವಜ ಈ ರೀತಿಯಲ್ಲಿ ದಾನಿಗಳು ಕೊಟ್ಟಂತ ದಾನಿಗಳು ಕೊಟ್ಟಂತ ಧ್ವಜವನ್ನ ಈ ದಿನ ಐದು ಗ್ರಾಮಕ್ಕೆ ಸಾಂಕೇತಿಕವಾಗಿ ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಪ್ರಮುಖರನ್ನ ಕರೆದವಾಗ ಎಲ್ಲರೂ ಖುಷಿಯಿಂದ ಬಂದಿದ್ದಾರೆ. ದಂಡಿನ ದುರ್ಗಾ ದೇವಿಯ ಎದುರಿಗೆ ಈಗ ಒಂದು ದೀಪವನ್ನು ಬೆಳಗಿ ಅದರ ನಂತರ ಸಾಂಕೇತಿಕವಾಗಿ ಐದು ಗ್ರಾಮಕ್ಕೆ ಧ್ವಜವನ್ನು ಹಸ್ತಾಂತರ ಮಾಡುವಂತ ಒಂದು ಕಾರ್ಯ ನಡೀತಾ ಇದೆ. ಈಗ ದೀಪ ಬೆಳಗುವ.
ಆತ್ಮೀಯ ಬಂಧುಗಳೇ, ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿ ದೀಪವನ್ನು ಬೆಳಗಿಸಿದ್ದೇವೆ. ಆ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಉಜ್ವಲವಾಗಿ ನಮ್ಮ ಅಯೋಧ್ಯೆಯ ರಾಮ ಮಂದಿರದ ಕೆಲಸ ಹಾಗೂ ಪುನರ್ ಪ್ರತಿಷ್ಠೆ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಅದಕ್ಕಾಗಿ ನಾವೆಲ್ಲ ಇವತ್ತು ಸೇರಿದ್ದೇವೆ. ಇವತ್ತೇನು ನಾವು ಭಗವದ್ಧ್ವಜ ಕೊಡ್ತೇವೆ, ಪ್ರತಿ ಮನೆಯಲ್ಲಿಯೂ ಅದನ್ನು ಹಾರಾಟ ಹಾರಬೇಕು ಅಂತ ಹೇಳಿ ಈ ಸಂಘದ ಒಂದು ಉದ್ದೇಶ ಇದೆ. ಅದಕ್ಕಾಗಿ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಕೈಜೋಡಿಸಿ ಅವರು ಇನ್ನೂ ಹೆಚ್ಚಿನ ಒಂದು ಸೇವೆಯ ರಾಮನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾನು ನಿಮ್ಮೆಲ್ಲರ ನಮಸ್ಕಾರ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮಃ. ವೇದಿಕೆಯಲ್ಲಿರುವ ನಮ್ಮ ಊರಿನ ಪ್ರಮುಖರೇ ಹಾಗೂ ಈ ಒಂದು ಅಭಿಯಾನದಲ್ಲಿ ಆಸಕ್ತಿಯಿಂದ ಭಾಗವಹಿಸಲಿಕ್ಕೆ ಆಗಮಿಸಿದಂಥ ನನ್ನೆಲ್ಲ ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಇದು ಸಾವಿರಾರು ವರ್ಷಗಳ ಕನಸು ಕೂಡ. ಇವತ್ತು ನಮ್ಮ ಜೀವಿತಾವಧಿಯಲ್ಲಿ ಇವರು ಹೇಳಿದಾಗೆ ನಾವೇ ಇದನ್ನು ಈ ಒಂದು ಸಂತೋಷದಲ್ಲಿ ನಾವು ಪ್ರತ್ಯಕ್ಷವಾಗಿ ಭಾಗವಹಿಸ್ತಿರುವಂಥದ್ದು ನಮಗೆ ಎಷ್ಟೋ ಜನ್ಮದ ಸುಕೃತ. ಇಂತಹ ಅವಕಾಶ ನಮಗೆ ಒದಗಿ ಬಂದಿದ್ದರಿಂದ ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ನಾವು ಈ ಒಂದು ಅಭಿಯಾನವನ್ನ ಮಾಡಬೇಕು. ಆ ರೀತಿಯ ನಿಟ್ಟಿನಲ್ಲಿ ನಾವು ಯೋಜನೆಯನ್ನ ರೂಪಿಸಿದ್ದಾರೆ. ಮೇಲಿನ ಎಲ್ಲ ಹಿರಿಯರು, ಸಂತರು ಇದೊಂದು ತೀರ್ಮಾನ ತಗೊಂಡಿದ್ದಾರೆ. ಯಾಕಂದ್ರೆ ಅವ್ರು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದನ್ನ ನೋಡಿದಾಗ, ನಿನ್ನೆಯ ಮೊನ್ನೆಯ ಪ್ರಕರಣ ನೋಡಿದಾಗ ಅವ್ರು ಎಷ್ಟು ಆಲೋಚನೆ ಮಾಡಿರೋದು ಮಾಡಿರ್ಬೋದು ಈ ವಿಚಾರದಲ್ಲಿ ಅನ್ನೋದು ಗಮನಕ್ಕೆ ಬರ್ತದೆ. ಯಾಕಂದ್ರೆ ಇದೆಲ್ಲ ಗಮನಿಸಿಕೊಂಡೆ ಇದೆಲ್ಲ ಯೋಜನೆ ಇದ್ದದ್ರಿಂದ ಅವರಿಗೆ ಸರಿಯಾದ ಮಾಹಿತಿ ಯಾವುದೋ ರೀತಿಯಲ್ಲಿ ಬಂದಿದೆ. ಈ ಕಾರಣದಿಂದ ನಮಗೆ ಈ ರೀತಿಯ ನಿರ್ದೇಶನ ಕೊಟ್ಟಿದ್ದಾರೆ. ನಿಜವಾಗಿ ನಾವು ತುಂಬಾ ವಿಜೃಂಭಣೆಯಿಂದ ಬಹಳ ವೈಭವದಿಂದ ಮಾಡಬೇಕಾದಂಥ ಒಂದು ಕಾರ್ಯಕ್ರಮ. ಆದರೆ ಈ ಎರಡು ಕಾರ್ಯಕ್ರಮ, ಒಂದು ಆವಾಗ ಬಾಬರಿ ಮಸೀದಿಯನ್ನ ಧ್ವಂಸ ಆದಾಗ ನಾವು ಹೇಗೆ ಅಂತ ಒಂದು ದೊಡ್ಡ ಶೌರ್ಯದ ಕಾರ್ಯಕ್ರಮ ಕೂಡ ಬಹಳ ಮೌನವಾಗಿ ಚಂದದಲ್ಲಿ ಏನೋ ಒಂದು ಯಾವುದೇ ರೀತಿ ಘರ್ಷಣೆಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಆಚರಿಸಿದ್ದೇವೆ. ಈಗ ಅದಕ್ಕಿಂತ ಉನ್ನತವಾದಂತಹ ಒಂದು ಶ್ರೇಷ್ಠ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇದನ್ನು ಕೂಡ ಅದಕ್ಕಿಂತ ವಿಶೇಷವಾಗಿ ಮಾಡಬೇಕು. ಆದರೆ ಭಕ್ತಿಯೆಲ್ಲ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಹೃದಯದಲ್ಲಿರಬೇಕು. ಆ ರೂಪದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಹಿರಿಯರಿಂದ ನಿರ್ದೇಶನ ಇದೆ. ಮತ್ತೆ ಈ ತಾಲೂಕು ಭಟ್ಕಳ ಬಹಳ ವಿಶೇಷವಾಗಿ ಎಲ್ಲರನ್ನ ಕೇಂದ್ರೀಕರಿಸ್ತಾ ಇರುವಂಥ ತಾಲೂಕು. ಇಲ್ಲಿ ನಾವೇನ್ ಮಾಡ್ತೇವೋ ಅದು ರಾಜ್ಯಕ್ಕೆ ಪ್ರೇರಣೆ ಆಗ್ತದೆ. ಸೊ ಇಂಥ ಕಾರ್ಯಕ್ರಮ ನಾವು ಎಲ್ಲರಿಗೆ ಎಲ್ಲರಿಗಿಂತ ಭಿನ್ನವಾಗಿ ಮಾಡಬೇಕು. ಈಗಾಗಲೇ ಹೇಳಿದಂತೆ ಅಭಿಯಾನ, ಅಕ್ಷತಾ ಅಭಿಯಾನ ನಿನ್ನೆ ಒಂದನೇ ತಾರೀಕಿಂದ ನಾಡಿದ್ದು ಜನವರಿ ಹದಿನೈದರವರೆಗೆ ಈ ಅಭಿಯಾನ ನಡೆಯುತ್ತೆ. ಈ ಅಭಿಯಾನದ ಉದ್ದೇಶ ಏನು ಅಂದ್ರೆ, ಪ್ರತಿಯೊಂದು ನಮ್ಮ ಹಿಂದೂ ಮನೆಯನ್ನ ರಾಮ ಮಂದಿರ ಉದ್ಘಾಟನೆಗೆ ಕರೆಯೋಲೆ ತಲುಪಬೇಕು. ಅವರಿಗೆ ಪ್ರಸ್ತುತ ಏನೇನು ನಡೀತಾ ಇದೆ, ಏನೇನು ಮಾಡಬೇಕು ಅನ್ನೋದನ್ನ ಸರ್ವ ವಿವರವಾಗಿ ಅವರಿಗೆ ತಿಳಿಸ್ಬೇಕು. ಪ್ರತಿ ಗ್ರಾಮದಲ್ಲಿರುವ ದೇವಸ್ಥಾನಗಳಲ್ಲಿಯೇ ನಾವು ರಾಮನನ್ನ ನೋಡಬೇಕು. ಆ ರಾಮನ ಪ್ರತಿಷ್ಠೆಯನ್ನ ಆ ಗ್ರಾಮದ ದೇವಸ್ಥಾನದಲ್ಲಿ ನಾವುಗಳ ಆಚರಣೆ ಮಾಡುವ ಮೂಲಕ ಆ ಶ್ರೀರಾಮನ ಒಂದು ಈ ಅದ್ಭುತವಾದ ಕಾರ್ಯಕ್ರಮವನ್ನು ಅಲ್ಲಿ ನೋಡಿ ನಾವು ಸಂತೋಷ ಪಡಬೇಕು. ಮುಂದಿನ ದಿನ ಜೊತೆಗೆ ಈ ಒಂದು ಕಾರ್ಯಕ್ರಮ ಇಡೀ ನಮ್ಮ ರಾಜ್ಯದಲ್ಲೇ ಹೊಸ ರೂಪವನ್ನು ಪಡೆದಿದ್ದು ಇಲ್ಲಿ ಭಟ್ಕಳದಲ್ಲಿ. ನೋಡಿ ಎಷ್ಟು ಮಟ್ಟಿಗೆ ರಾಮನ ಶಕ್ತಿ ಪ್ರೇರಣೆ ಆಗ್ತದೆ ಅಂದ್ರೆ, ನಾವು ಅಕ್ಷತಾ ಅಭಿಯಾನದ ಜೊತೆಯಲ್ಲಿ ಇನ್ನೂ ಅದನ್ನು ವೈಭವೀಕರಿಸುವಂತ ಒಂದು ವಿಶೇಷ ಕಾರ್ಯಕ್ರಮ. ಈಗ ಈ ಒಂದು ಭಗವದ್ಧ್ವಜ ಈ ಕಲ್ಪನೆನೇ ಅದ್ಭುತ. ಬಹುಶಃ ಇದು ರಾಜ್ಯದಲ್ಲಿ ಯಾರಿಗೂ ಇದು ಬರಲಿಲ್ಲ ತಲೆಯಲ್ಲಿ. ಇದು ನಮಗೆ ಶ್ರೀರಾಮನ ಅನುಗ್ರಹ ಮತ್ತು ಮಹಾತಾಯಿಯ ಆ, ಅನುಗ್ರಹದಿಂದನೇ ಆಗಿರುವಂಥದ್ದು. ಇಂಥ ಒಂದು ಚಟುವಟಿಕೆ ಮಾಡಬೇಕು, ಇದನ್ನು ಮಾಡಬೇಕು ಅಂತ ಹೇಳಿದ ತಕ್ಷಣನೇ ಸ್ಪಂದನೆ ನೋಡಿದರೆ ಇದು ದೇವಿಯ ಅನುಗ್ರಹ ಸಂಪೂರ್ಣ ಇದೆ, ಶ್ರೀರಾಮನ ಅನುಗ್ರಹ ನಮಗಿದೆ. ಇಂಥ ಒಂದು ಕಾರ್ಯವನ್ನ ರಾಷ್ಟ್ರಮಟ್ಟದಲ್ಲಿ ನಮ್ಮ ಭಟ್ಕಳವನ್ನು ಗುರುತಿಸುವ ರೀತಿಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ವಿನಂತಿಸ್ತಾ, ಈ ತಾಲೂಕಿನ ಈ ಅಕ್ಷತಾ ಅಭಿಯಾನದ ಪ್ರಮುಖನಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ. ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಮ ಮಂದಿರ ಇಪ್ಪತ್ತೆರಡನೇ ತಾರೀಕಿಗೆ ಲೋಕಾರ್ಪಣೆ ಆಗ್ತಾ ಉಂಟು. ಈಗ ಪ್ರತಿಯೊಂದು ಮನೆಯಲ್ಲೂ, ನಮ್ಮ ಹಿಂದೂ ಬಾಂಧವರ ಮನೆಯಲ್ಲೂ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚಬೇಕು ಮತ್ತು ಪ್ರತಿಯೊಂದು ಮನೆಯಲ್ಲೂ ನಮ್ಮ ಭಗವದ್ ಧ್ವಜವನ್ನು ಹಾರಬೇಕು. ಯಾಕಂದ್ರೆ ಇದರಲ್ಲಿ ಬಹಳಷ್ಟು ಹಿಂದೂ ಬಾಂಧವರು ಶ್ರಮ ಪಟ್ಟಿದ್ದಾರೆ, ಬಹಳಷ್ಟು ಕಷ್ಟಪಟ್ಟಿದ್ದಾರೆ ಈ ರಾಮ ಮಂದಿರ ಆಗಬೇಕು ಅಂತೇಳಿ. ಅದ್ರ ಸಲುವಾಗಿ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚಿ, ಈಗ ಇಲ್ಲಿ ನಮ್ದು ಕುದುರೆ ಬೀರಪ್ಪ ದೇವಸ್ಥಾನದಲ್ಲಿ ಅಲ್ಲೂ ಹಾಗೆ ಲಕ್ಷ ದೀಪೋತ್ಸವ ಇದೆ ಹದಿನೆಂಟನೇ ತಾರೀಕಿಂದ ಹದಿನೆಂಟನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕು ತನಕ. ಅದೇ ರೀತಿ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚಿ ದೀಪವನ್ನು ಬೆಳೆದು, ಮತ್ತೆ ಧರ್ಮ ಅಂತ ಬಂದಾಗ, ನಮ್ಮ ಧರ್ಮ ಅಂತ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ಈ ರಾಜಕೀಯ ಬೇರೆ, ಈ ರಾಜಕೀಯ ಬಂದಾಗ ರಾಜಕೀಯನ ಬೇರೆ ಬೇರೆ ಮಾಡ್ಕೊಂತ ಹೋಗ್ತಾರೆ, ಅದು ಬೇರೆ ವಿಷಯ. ಧರ್ಮ ಅಂತ ಬಂದಾಗ ನಾವೆಲ್ಲರೂ ಒಂದಾಗ್ಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಬಹಳ ಕಷ್ಟ ಇದೆ ನಮ್ಗೆ. ಅದಕ್ಕಾಗಿ ನಾವು ಎಲ್ಲರಿಗೂ ಹೇಳುವುದು ಒಂದೇ ಮಾತು, ಯಾವುದೇ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ದೇವಸ್ಥಾನ ಮಾಡುವಂಥದ್ದಾಗ್ಲಿ, ಯಾವುದೋ ಒಂದು ನಮ್ಮ ಹಿಂದೂಗಳ ಕಾರ್ಯಕ್ರಮವಾಗ್ಲಿ, ಎಲ್ಲವನ್ನು ಒಂದಾಗಿ ನಾವೆಲ್ಲರೂ ಮಾಡುವಂಥ ಕೆಲಸ. ಅದರ ಸಲುವಾಗಿ ಎಲ್ಲರಿಗೂ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಮ್ಮ ಹಿಂದೂ ಬಾಂಧವರು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಪ್ರತಿಯೊಂದು ವಿಷಯದಲ್ಲೂ ನಾವು ಒಂದಾದ್ರೆ ಮಾತ್ರ ನಮಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಇಷ್ಟಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ನಾಯಿ ಬಾಲ ಅಲ್ಲಾಡಿಸೋದು ಜಗತ್ತಿನ ನಿಯಮ. ಆದರೆ ಆ ಬಾಲನ್ನೇ ನಾಯಿ ಅಲ್ಲಾಡಿಸೋದು ಅದೊಂದು ವಿಕೃತಿ. ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ಹತ್ರ ಅವತ್ತು ನಮ್ಮನ್ನು ಹೊಡೆದು ಬಿಸಾಡಿದ್ರು, ಯಾರು ಕೇಳುವವರಿರ್ಲಿಲ್ಲ. ಉತ್ತರ ಪ್ರದೇಶದಲ್ಲಿ ನಮ್ಗೆ ಸರ್ಕಾರ ಇರಲಿಲ್ಲ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರಲಿಲ್ಲ. ಅವತ್ತು ಕರಸೇವೆ ಮಾಡಿ ನಾವು ಸಾವಿರಾರು ವರ್ಷದ ಗುಲಾಮಗಿರಿಯಲ್ಲಿ ಇರುವಂತ ಅದು ಎರಡು ಅಥವಾ ಮೂರು ತಾಸಿನಲ್ಲಿ ಅಲ್ಲಿ ಒಂದೇ ಬಾಬರ ಒಂದೇ ಒಂದು ಇಟ್ಟಂಗಿ ಆ ಪ್ರದೇಶದಲ್ಲಿ ಇಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ರಾಮನ ಪೂಜೆ ನಡೀತದೆ. ಅಷ್ಟು ಯೋಜನಾಬದ್ಧವಾಗಿ ಮಾಡಿದಂಥ ಕಾರ್ಯಕ್ರಮ ಇವತ್ತು ಇವತ್ತು ಸ್ವಾಭಿಮಾನದಿಂದ. ಯಾಕಂತ ಹೇಳಿದ್ರೆ ನಮ್ಗೊಂದು ಇದಿದೆ, ನಾವು ನಮ್ಮ ರಾಮ ಅಂತ ಹೇಳಿದ್ರೆ ನಮ್ಗೊಂದು ಆದರ್ಶ, ರಾಮ ಅಂತ ಹೇಳಿದ್ರೆ ನಮ್ಗೊಂದು ಶಕ್ತಿ, ರಾಮ ಅಂತ ಹೇಳಿದ್ರೆ ನಮ್ಗೊಂದು ಭಕ್ತಿ. ಈ ದೇಶದ ಒಂದು ಮರ್ಯಾದಾ ಪುರುಷೋತ್ತರ ರಾಮ. ಈ ರಾಮನ ಕಾರ್ಯವನ್ನ ನಾವು ಮಾಡದೇ ಇದ್ರೆ ನಾವು ಇಲ್ಲಿ ಹುಟ್ಟು ಏನು ಪ್ರಯೋಜನ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಹಿಂದೂಸ್ತಾನದಲ್ಲಿ ಹುಟ್ಟಿದ್ದೀವಿ, ಹಿಂದೂಗಳಾಗಿ ಹುಟ್ಟಿದ್ದೀವಿ, ಹಿಂದೂಗಳಾಗೆ ಸಾಯ್ಬೇಕು ಅಂತ ಹೇಳಿದ್ರೆ ನಾವು ರಾಮ, ಈ ದೇಶ, ಭಾರತ ಮಾತೆ, ಇದ್ರ ಬಗ್ಗೆ ನಾವು ಲಕ್ಷ್ಯ ವಹಿಸ್ಬೇಕು. ಎಲ್ಲ ಒಂದೆರಡು ಕಡೆಗೆ ಸ್ವಲ್ಪ ನಿದ್ರೆ ಏನೋ ಬರ್ತದೆ, ನಿದ್ರೆ. ಯಾಕಂತ ಹೇಳಿದ್ರೆ ಒಂದೊಂದು ಮನೆ ಇಂಜೆಕ್ಷನ್ ಕೊಡ್ತಾರೆ ನಮ್ಗೆ, ಜಾತ್ಯತೀತ ರಾಷ್ಟ್ರ, ಈ ದೇಶದಲ್ಲಿ ಹಂಗಾಗ್ಬೇಕು, ಈ ದೇಶದಲ್ಲಿ ಹೀಗಾಗ್ಬೇಕು ಅಂಥೇಳಿ ಸ್ವಲ್ಪ ಆ ಸೆಕ್ಯುಲರ್ ಎಂಬ ಇಂಜೆಕ್ಷನ್ ಕೊಟ್ಟು ನಮ್ಮ ಮತ್ತಿನಲ್ಲಿ ಇಟ್ಟಿದ್ರು. ಆ ಮತ್ತಿಂದ ನಾವು ಹೊರಗೆ ಬರಬೇಕಾಗಿದೆ. ನಮ್ ಬಹಳಷ್ಟು ಮತ್ತಿತ್ತು. ಆರ್ಟಿಕಲ್ಸ್ ತ್ರೀ ಸೆವೆಂಟಿ ಏನಾದರೂ ತೆಗೆದ್ರೆ ಈ ದೇಶದ ಹತ್ತು ಹುರಿತದೆ ಅಂತ ಹೇಳ್ರಿ, ಎಲ್ಲೂ ಊರಿಲ್ಲ, ಅವ್ರವ್ರ ಮನೇನೂ ಊರಿಲಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ರಾಮ ಅಯೋಧ್ಯೆಯಲ್ಲಿ ನಮ್ಮ ರಾಮಾಯಣ ಶುರುವಾದದ್ದು. ಆ ರಾಮ ಹುಟ್ಟಿದ್ದೇ ಅಯೋಧ್ಯೆಯಲ್ಲಿ. ಅಯೋಧ್ಯೆಯಲ್ಲೇ ಒಂದು ರಾಮ ಮಂದಿರ ಕಟ್ಟಲಿಕ್ಕೆ ಆಗದೆ ಇದ್ದರೆ ನೂರು ಕೋಟಿ ಜನಸಂಖ್ಯೆ ಇದ್ದು ಏನ್ ಪ್ರಯೋಜನ? ಹಾಗಾಗಿ ಈ ಭಗವದ್ಧ್ವಜ ಅಭಿಯಾನ ಯಾಕೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಆ ನಿದ್ರೆಯಿಂದ ಎಚ್ಚ ಎಚ್ಚರ ಎಚ್ಚರ ಆಗಬೇಕು ನಾವು. ಆ ಸೆಕ್ಯುಲರ್ ವಿಷ ಬೀಜವನ್ನ ಏನ್ ಬಿತ್ತಿದಾರಲ್ಲ, ಅದರಿಂದ ಹೊರಗೆ ಬರ್ಬೇಕು. ನಾನೊಬ್ಬ ಹಿಂದೂ ಅನ್ನುವ ಆ ಪ್ರಚೋದನೆ ನನ್ನ ಮನಸ್ಸಿನಲ್ಲಿ ಬರ್ಬೇಕು. ಬೆಳಗ್ಗೆ ಎದ್ದು ಕೂಡ ಆ ಭಗವದ್ಧ್ವಜ ನೋಡಿದ ಕೂಡಲೇ ಹೌದು ನಾನು ಒಬ್ಬ ಹಿಂದೂ. ರಾತ್ರಿ ಮಲಗಬೇಕಾದ್ರೆ ಏನೇನೋ ಕನ್ಸ್ಕೊಂಡಿರ್ಬೋದು ನಾನು, ನಾನು ಹಾಗಾಗ್ಬೇಕು, ಹೀಗಾಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತೇಳಿ. ಅದು ಅದಕ್ಕೆ ತಕ್ಕ ಹಾಗೆ ನಮ್ಮ ಮನೆಯಲ್ಲಿ ಏನೇನೋ ಬಂದು ಬಿ ಬಿದ್ದಿರ್ಬೋದು. ಅದಲ್ಲ, ಆ ಭಗವದ್ಧ್ವಜವನ್ನ ಒಂದ್ಸಲ ನೋಡಿದ ಕೂಡಲೇ ಹೌದು ನಾನೊಬ್ಬ ಹಿಂದೂ, ಇಂಥ ಒಂದು ಅಭಿಯಾನ ಇವತ್ತು ನಮ್ಮಲ್ಲಿ ಸ್ಟಾರ್ಟ್ ಆಗಿದೆ. ಮತ್ತೆ ನಾವು ಭಟ್ಕಳದಲ್ಲಿ ವಿಶೇಷವಾಗಿ ಈ ರಾಮ ಮಂದಿರ ಉದ್ಘಾಟನೆಯನ್ನ ವಿಶೇಷವಾಗಿ ಎಲ್ಲೆಲ್ಲೋ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮನೆಯಲ್ಲಿ ಮಾಡೋದ್ರ ಜೊತೆಗೆ ನಾವು ಇದು ಇದನ್ನ ಎಲ್ಲ ನಮ್ಮ ಹಿಂದೂ ಸಮಾಜದ ಒಂದು ಕಾರ್ಯಕ್ರಮವಾಗಿ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋ ನಿರ್ಧಾರ ಆಯ್ತು. ಅದಕ್ಕಾಗಿ ಇದು ಕುದುರೆ ಬೇರೆ ನಾವು ಒಂದು ಮೂರು ತಿಂಗಳ ಹಿಂದೆನೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ, ಎಲ್ಲೂ ಏನು ಮಾಡ್ಲಿಕ್ಕಿಲ್ಲ. ಆ ಅಲ್ಲಿ ಉತ್ತರ ಪ್ರದೇಶದಿಂದ ಎಲ್ಲಿ ನಮ್ಗೆ ಇನ್ವಿಟೇಷನ್ ಬರ್ತದೆ ಅನ್ನೋ ಕಲ್ಪನೆ ಇತ್ತು. ಆದರೆ ಪ್ರತಿ ಮನೆಗೂ ಇವತ್ತು ಆ ಅಕ್ಷತೆ ಅಂದ್ರೆ ನಾವು ಹಿಂದೆಲ್ಲ ಇನ್ವಿಟೇಷನ್ ಅನ್ನ ಜನರಿಗೆ ಕೊಡ್ತಾ ಇರ್ಲಿಲ್ಲ, ವೀಳ್ಯದೆಲೆ ಆಮೇಲೆ ಅಕ್ಷತೆಯನ್ನ ಕೊಡ್ತೀವಿ. ಅದು ಆ ಸಾಂಪ್ರದಾಯಿಕವಾಗಿ ಇವತ್ತು ಪ್ರತಿ ಹಿಂದೂಗಳ ಮನೆಗೂ ಆ ಒಂದು ಅಕ್ಷತೆಯನ್ನ ಕೊಡೋದ್ರ ಮೂಲಕ ಆ ರಾಮ ಮಂದಿರ ಅಲ್ಲಿ ಉದ್ಘಾಟನೆ ಆಗ್ತದೆ. ಅದು ನನ್ನ ಮನೆ ಕಾರ್ಯಕ್ರಮ, ನನ್ನ ದೇಶದ ಕಾರ್ಯಕ್ರಮ, ನನ್ನ ಧರ್ಮದ ಕಾರ್ಯಕ್ರಮ ಅಂತ ಎಲ್ಲರೂ ಒಮ್ಮನಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಭಾಗಿಯಾಗಬೇಕು ಅಂತ ಹೇಳಿದ್ರೆ ಅಯೋಧ್ಯೆಗೆ ಹೋಗ್ಬೇಕಂತೇನಿಲ್ಲ, ನಾವು ಮನೆಯಲ್ಲೇ ಕೂತ್ಕೊಂಡು ಆ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಹೇಳ್ಬೇಕು. ನಾನು ನನ್ನ ಮಗನಿಗೆ ಹೇಳ್ಬೇಕು, ನನ್ನ ಮಗಳಿಗೆ ಹೇಳ್ಬೇಕು, ಅಕ್ಕಪಕ್ಕದ ಜನರಿಗೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ನಾನು ಇವತ್ತು ನನ್ನ ಮಗನ ಹಿಂದಿನ ನಮ್ಮ ಆಯುರ್ವೇದ ಆ ಇದೇನು ಇದೆಯಲ್ಲ, ಅಪ್ಪ ಮಗನಿಗೆ ಹೇಳಿದೆ, ಇವತ್ತು ಅವೆಲ್ಲ ಕುಂಠಿತ ಆಗಿದೆ. ರಾಮ ಮಂದಿರದ ಬಗ್ಗೆ, ರಾಮನ ಬಗ್ಗೆ ನಾನು ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಹೇಳದೇ ಇದ್ರೆ ಆ ರಾಮನ ಬಗ್ಗೆ ಆ ಮುಂದೊಂದು ದಿವಸ ಇದು ಏನು ಆ ಗೂಗಲ್ನಲ್ಲಿ ಇದರಲ್ಲಿ ನೋಡ್ತಾರೆ, ಈ ರಾಮ ಯಾರು ಅಪ್ಪ ಅಂತ ಹೇಳಿ ಕೇಳುವಂತ ಪ್ರಶ್ನೆ ಬರ್ಬೋದು. ಹಾಗಾಗಿ ಈಗಲೇ ನಾವು ಈ ಧರ್ಮ, ಹಿಂದೂ ಧರ್ಮ, ನಾನು ಹಿಂದೂ ಧ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮದಲ್ಲಿ ಬೆಳಿಬೇಕು, ಹಿಂದೂ ಧರ್ಮದಲ್ಲಿ ಸಾಯ್ಬೇಕು, ಇದು ನನ್ನ ಪದ್ಧತಿ ಆಗ್ಬೇಕು, ಇದು ನನ್ನ ಜೀವನ ಆಗ್ಬೇಕು. ಹಾಗಾಗಿ ನನ್ನ ಕುಟುಂಬಕ್ಕೆ, ನನ್ನ ಮನೆಗೆ, ನನ್ನ ಅಕ್ಕಪಕ್ಕದ ಜನರಿಗೆ ನಾನು ಹಿಂದೂ. ಆ ಹಿಂದೂ ಆಗ್ಲಿಕ್ಕೆ, ಹಿಂದೂವಾಗಿ ಹುಟ್ಟಲಿಕ್ಕೆ ಎಷ್ಟು ಜನ್ಮದ ಆ, ಪುಣ್ಯ ಮಾಡಿದ್ರೆ ಮಾತ್ರ ಹಿಂದೂವಾಗಿ ಹುಟ್ಟಲಿಕ್ಕೆ ಸಾಧ್ಯ ಅನ್ನೋದು ನಾವು ಇವತ್ತು ಜನರಿಗೆ ತಿಳಿಸ್ಬೇಕಾದಂತ ಅನಿವಾರ್ಯತೆ ಇದೆ. ಆ ಆ ಕಾರಣದಿಂದ ಪ್ರತಿಯೊಬ್ಬ ಮನೆಗೂ ಬೇಕಾದ್ರೆ ಅಲ್ಲಲ್ಲಿ ಕೆಲವೊಂದು ಸಂಸ್ಥೆಗಳಿಂದಲೂ ಬೇಕಾದ್ರೆ ಆ, ಈ ಭಗವದ್ಧ್ವಜವನ್ನ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಆ ಅಕ್ಷತೆ ಜೊತೆಗೆ ಭಗವದ್ಧ್ವಜನು ಎಲ್ಲರ ಮನೆಯಲ್ಲೂ ರಾರಾಜಿಸ್ಬೇಕು. ಆ ಯಾವಾಗ ಅದರ ಕಲರ್ ಹೋಗ್ತದೆ ಆ ಮನೆಯವರು ಮತ್ತೊಂದು ಭಗವದ್ಧ್ವಜನ ತಂದೆ ಹಾಕುವಂತ ವ್ಯವಸ್ಥೆಗೆ ನಾವು ಅಳಿ ಅಡಿಯಾಗಬೇಕು ಅಡಿಯಾಗಬೇಕು ಅಂತ ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಈ ಭಾಗದ ಧ್ವಜವನ್ನ ಶ್ರೀ ಕೃಷ್ಣ ನಾಯ್ಕರ ಹತ್ರ ಕೊಡು.
ಬನ್ನಿ ಬನ್ನಿ, ನೀವು ಬನ್ನಿ, ಬನ್ನಿ. ಯಾರು ಬಂದಿದ್ದಾರಲ್ಲ ಬನ್ನಿ, ಒಟ್ಟಿಗೆ
ಹನುಮಾನ್ ನಗರ್ ಶ್ರೀನಿವಾಸ್ ನಾಯ್ಕ್.
ನಾವು ಕೊಟ್ಟು.
ಕಾರ್ಗದ್ದೆ ರಾಮನಾಯ್ಕ್.
ಹಾ.
ಧ್ವಜನ ಕೊಟ್ಟು. ಕಂಡಿಕೊಡ್ಲು ಕಡವಿನಕಟ್ಟೆ ಮಂಜುನಾಥ್ ನಾಯ್ಕ್. Belalkanda Hurulisal D P colony Sridhar Naik. Prabhat street Gajanan street Ravi Rao. Taland Ravinder Naik. Hindu ಕಾಲೋನಿಗೆ ಒಂದು ಕೊಟ್ಟೆ. ರಾಜೇಶ್ ಭಟ್, ದಂಡಿನ ದುರ್ಗಾ ದೇವಸ್ಥಾನ.
ಎಲ್ಲ ದಾನಿಗಳು ಧ್ವಜವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಪ್ರಭು ಶ್ರೀರಾಮ ಹಾಗೂ ತಾಯಿ ದಂಡಿನ ದುರ್ಗಿ ದುರ್ಗೆ ಅವರ ಎಲ್ಲರಿಗೂ ಸನ್ಮಂಗಳನ್ನುಂಟು ಮಾಡಲಿ ಹಾಗೂ ಅವರೆಲ್ಲ ಆಸೆಯನ್ನು ಈಡೇರಿಸಲಿ ಅಂತ ಹಾಗೆ ನಮ್ಮ ಭಗವದ್ಧ್ವಜ ಸಮಿತಿಯಿಂದ ಅವರೆಲ್ಲರಿಗೂ ನಾವು ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇಂದಿನ.
ನಮ್ಮ ಆರ್ ಕೆ ಟಿವಿ ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.